ಒಂದು ಆ ಈ ಹಸ್ತ ನಕ್ಷತ್ರದವರ ಬಹಳ ದೊಡ್ಡ ಒಂದು ಸ್ಟ್ರೆಂತ್ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇವರು ಮೃದು ಸ್ವಭಾವದವರು, ಸ್ನೇಹಜೀವಿಗಳು, ಭಾವಜೀವಿಗಳು. ಒಂದು ಸಮಸ್ಯೆ ಅಂತ ಬಂದಾಗ ಅದನ್ನ ಸರಿ ಮಾಡೋದಕ್ಕೆ ಬಹಳಷ್ಟು ಪರಿಶ್ರಮ ಪಡ್ತಾ ಇರ್ತಾರೆ. ಪರೋಪಕಾರಗಳು, ಪರಸಹಾಯಗಳು ಮತ್ತು ಬೇರೆಯವರ ಕೆಲಸಗಳು ಇದ್ರೂ ಕೂಡ ಅದನ್ನ ಬಹಳಷ್ಟು ಮನಸ್ಸಿನ ಮೇಲೆ ತಗೊಂಡು ಮಾಡ್ತಾ ಇರ್ತಾರೆ. ಆದರೆ ದುರದೃಷ್ಟವಶಾತ್ತು ಇವರಿಗೆ ಜನಗಳಿಂದ ನಿರೀಕ್ಷಿತವಾಗಿರ್ತಕ್ಕಂಥ ಬೆಂಬಲ ಸಿಗಂಗಿಲ್ಲ. ಅದರಿಂದ ಮಾನಸಿಕವಾಗಿ ಬಹಳಷ್ಟು ನೋವಿರುತ್ತೆ. ಇನ್ನು ಇವರು ಆ ಜೀವನದಲ್ಲಿ ಒಂದು ಉತ್ತಮವಾದಂಥ ಗುರಿಯನ್ನ ಇಟ್ಕೊಳ್ತಾರೆ. ಯಾಕಂತಂದ್ರೆ ನಾನು ಖಂಡಿತವಾಗ್ಲೂ ಸಾಧನೆ ಮಾಡ್ಬೇಕನ್ನುವಂತಹ ಮಹತ್ವಾಕಾಂಕ್ಷೆಯನ್ನ ಇಟ್ಕೊಳ್ತಕ್ಕಂಥದ್ದು. ಯಾವತ್ತಿಗೂ ಕೂಡ ಆ ಸ್ಪಿರಿಟ್ ಅನ್ನ ಬಿಟ್ಕೊಡಲ್ಲ ಇವರು. ಮತ್ತು ಅದು ಯಶಸ್ವಿ ಆಗುವವರೆಗೂ ಕೂಡ ಇವರು ಹೋರಾಟ ಮಾಡ್ತಾರೆ. ಖಂಡಿತವಾಗ್ಲೂ ಅದನ್ನ ಯಶಸ್ವಿ ಆಗುವವರೆಗೂ ಕೂಡ ಅವರು ಹೋರಾಟ ಮಾಡುವಂಥದ್ದು ಇವರು ಸ್ಟ್ರೆಂತ್ ಅಂತಾನೆ ಹೇಳ್ಬೋದು. ಇನ್ನು ಕೆಲವೊಂದು ಜನ ನೀರಿನ ಸರಬರಾಜು ಮಾಡ್ತಕ್ಕಂಥದ್ದು. ಈ ನಾಲ್ಕು ಚರಣದವರ ಗುಣಲಕ್ಷಣ ಯಾವ ರೀತಿ ಇರುತ್ತೆ ಅಂತ ಸ್ವಲ್ಪ ಬಿಡಿ ಬಿಡಿಯಾಗಿ ಹೇಳೋದಾದ್ರೆ, ಮೊದಲನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವರು ಉತ್ತಮ ಛಲಗಾರರಾಗಿರತಕ್ಕಂಥದ್ದು ಮತ್ತು ತಮ್ಮ ಗುರಿಯನ್ನ ತಲುಪುವವರೆಗೆ ಕಟ್ಟುನಿಟ್ಟಾಗಿ ಹೋರಾಟ ಮಾಡ್ತಕ್ಕಂಥದ್ದು, ಕಷ್ಟಪಡ್ತಾ ಇರ್ತಾರೆ. ಇನ್ನು ದ್ವಿತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಉತ್ತಮ ಆಕರ್ಷಣೆಯಾದ ಕಲೆಗಳನ್ನ, ಅಭಿರುಚಿಯನ್ನ ಹೊಂದಿರ್ತಾರೆ. ಕಲೆಗಳು ಕೆಲವೊಂದು ಸಾಹಿತ್ಯ ಇರ್ಬೋದು, ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು, ನಾಟಕ ರಂಗ ಇರ್ಬೋದು, ವಿವಿಧ ಕಲೆಗಳಲ್ಲಿ ಇವರು ಆಸಕ್ತಿ ಇರ್ತಾರೆ ಮತ್ತು ಅದರಲ್ಲಿ ಸಕ್ಸಸ್ ಕೂಡ ಆಗ್ಬೋದು. ಇನ್ನು ತೃತೀಯ ಚರಣದಲ್ಲಿರ್ತಕ್ಕಂಥವ್ರು ತಮ್ಮ ಕಲ್ಪನಾ ಶಕ್ತಿಯಿಂದ ಜನಪ್ರೀತಿಯನ್ನು ಹೊಂದಿರತಕ್ಕಂಥದ್ದು. ಇನ್ನು ಈ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು ಭಾವುಕರಾಗಿರ್ತಾರೆ ಮತ್ತು ಕಲೆಗಳಿಗೆ ಬಹಳಷ್ಟು ಪ್ರೋತ್ಸಾಹವನ್ನು ಕೊಡ್ತಾ ಇರ್ತಾರೆ. ಈ ರೀತಿಯಾಗಿ ಈ ನಾಲ್ಕು ಚರಣದವರ ಒಂದು ಗುಣ ಸ್ವಭಾವ ಬರುತ್ತೆ. ಬನ್ನಿ ವೀಕ್ಷಕರೇ, ಈ ಹಸ್ತ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವರ ಉದ್ಯೋಗ ಯಾವ ರೀತಿ